ಮಲ್ಲತಳ್ಳಿ ಕಲ್ಚರಲ್ ಅಸೋಸಿಯೇಷನ್ ಕ್ಲಬ್ ವತಿಯಿಂದ ಅಧ್ಯಕ್ಷರಾದ ತೇಜಸ್ವಿರವರ ನೇತೃತ್ವದಲ್ಲಿ ಎಪ್ಪತ್ತನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವದ ಆಚರಣೆ ಮತ್ತು ಫ್ಯಾಮಿಲಿ ಕ್ಲಬ್ ಉದ್ಘಾಟನೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾನ್ಯ ಕೃಷಿ ಸಚಿವರಾದ ಚಲುವರಾಯ ಸ್ವಾಮಿರವರು ಹಾಗೂ ಮಾಜಿ ಮಂತ್ರಿಗಳು ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಈ ವೇಳೆ ರಸಮಂಜರಿ ಕಾರ್ಯಕ್ರಮ, ಮುಖ್ಯ ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಯಿತು.
ನಿಮ್ಮ ವೃತ್ತಿಯನ್ನು ಮುಗಿಸಿ ಬಂದಾಗ ಒಂದು ಗಂಟೆ ಕೂತ್ಕೊಳ್ಳಿಕ್ಕೆ, ಒಂದು ಕಡೆ ಒಬ್ಬರೊಬ್ಬರು ದಿನದ ವಿಚಾರಗಳನ್ನ ಅಥವಾ ತಮ್ಮ ವೃತ್ತಿಗಳ ವಿಚಾರಗಳನ್ನ ಡಿಸ್ಕಸ್ ಮಾಡಲಿಕ್ಕೆ ಒಂದು ಜಾಗ ಬೇಕಾಗುತ್ತೆ. ಮಕ್ಕಳಿಗೆ, ಮಹಿಳೆಯರಿಗೆ, ಎಲ್ರಿಗೂ ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥದ್ದು ಈ ಕಲ್ಚರ್ ಕ್ಲಬ್. ಸೋಮಶೇಖರ್ ಅವರು ಬರೀ ರಾಜಕೀಯವಾಗಲ್ಲ, ಒಳ್ಳೆ ಸ್ನೇಹಜೀವಿ. ಸೊ ಅವರು ನಾನು ಭಾಳ ಹತ್ತಿರದಿಂದ ನೋಡಿದ್ದೀನಿ. ಈ ವಿಧಾನಸಭಾ ಕ್ಷೇತ್ರದ ದೊಡ್ಡ ಕ್ಷೇತ್ರ ಇದೊಂದು. ಇದಕ್ಕಿಂತ ದೊಡ್ಡ ಕ್ಷೇತ್ರ ಇರ್ಬೋದು, ಆದರೆ ಈ ದೊಡ್ಡ ಕ್ಷೇತ್ರ ಹೇಗೆ ಅಂದರೆ ಸೊ ಅಭಿವೃದ್ಧಿನಲ್ಲಿ ಭಾಳ ಕಷ್ಟದ ಕೆಲಸ. ಆದ್ರೂ ಸಹ ಬಹುಶಃ ಜನ ಸಮಾಧಾನ ಪಡಿಸುವಷ್ಟು ಅಭಿವೃದ್ಧಿ ಅಂತೂ ಮಾಡೋರು. ಇದು ಹತ್ತು ಕ್ಷೇತ್ರಕ್ಕೆ ಒಂದು, ಇದೊಂದು ಕ್ಷೇತ್ರ ಸಾಟಿ ಆಗುತ್ತೆ. ಒಂದು ಹತ್ತು ಎಮ್ ಎಲ್ ಎ ಕ್ಷೇತ್ರಕ್ಕೆ ಇದೊಂದು ಕ್ಷೇತ್ರ ಆಗುತ್ತೆ. ಒಬ್ಬ ಎಮ್ ಎಲ್ ಎ ಮಾಡುವಂಥ ಕೆಲಸ ಹತ್ತು ಎಮ್ ಎಲ್ ಎ ಮಾಡೋ ಕೆಲಸನ ಒಬ್ಬ ಎಮ್ ಎಲ್ ಎ ಮಾಡಬೇಕು ಅಂದರೆ ಸುತ್ತಕ್ಕೂ ಆಗಲ್ಲ, ನಿಮ್ಮ ಸಂಪರ್ಕ ಇಟ್ಕೊಳ್ಳೋಕ್ಕೂ ಆಗಲ್ಲ, ಸಾಧ್ಯನೇ ಇಲ್ಲ. ಬಹುಶಃ ನಮ್ಮ ಇನ್ನೊಬ್ಬ ನಮ್ಮ ಸ್ನೇಹಿತರವರೇ, ನಮ್ಮ ಅಶೋಕ್ ಅಪೋಸಿಷನ್ ಲೀಡ್ರ್, ಅವರು ಕ್ಷೇತ್ರಕ್ಕೆ ಆರಾಮ್ ಫೋನು ಎತ್ತಕ್ಕಿಲ್ಲ ನನಗೆ, ಅವರು ಆತ್ಮೀಯರೇ, ಅವ್ರ ಕ್ಷೇತ್ರಕ್ಕೂ ಹೋಗಲ್ಲ, ಅವರು ಆರಾಮಾಗಿ ಇರ್ತಾರೆ. ಇದೆಂಥ ಫೋನು, ಇದು ಹೆಂಗೆ ನೀವು ಎಮ್ ಎಲ್ ಎ ಗಿರಿ ಮಾಡ್ತೀರಾ ಅಂತಾರೆ ನಮ್ಮನ್ನೇ. ಸೊ ಹಂಗೆ ಒಬ್ಬೊಬ್ಬರದ್ದು ಒಂದೊಂದು ಥರ ವ್ಯತ್ಯ ವ್ಯತ್ಯಾಸ ಇರುತ್ತೆ. ಸೊ ಅದರಿಂದ ನಮ್ಮ ಕ್ಲಬ್ಗೆ ಸಿ ಎ ಸೈಟು ನೂರಕ್ಕೆ ಲಕ್ಷ ಪರ್ಸೆಂಟ್ ಆಗುತ್ತೆ. ಯಾಕೆಂದರೆ ನಮ್ಮ ಉಪಮುಖ್ಯಮಂತ್ರಿಗಳು ಸೋಮಶೇಖರ್ ಹೇಳಿದ್ಮೇಲೆ ತೆಗೆಯೋ ಪ್ರಶ್ನೆ ಇಲ್ಲ. ಬಿ ಡಿ ಎನಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ನೂರಕ್ಕೆ ನೂರು ಕೊಡಿಸ್ತಾರೆ. ನಮ್ಮ ಸಹಕಾರ, ನಮ್ಮ ಅವಶ್ಯಕತೆ ಏನಿರಲ್ಲ. ಇದೆ ಅಂದರೆ ಖಂಡಿತ ಸಪೋರ್ಟ್ ಇರ್ತದೆ. ಬಟ್ ಸೋಮಶೇಖರ್ಗೆ ಆಸಕ್ತಿ ಇದೆ. ಅದರಿಂದ ನನ್ನನ್ನು ಉಪಯೋಗಿಸ್ಕೊಂಡು ಸಿ ಎ ಸೈಟ್ ಕೊಡಿಸುವಂಥ ಪರಿಸ್ಥಿತಿ ಇಲ್ಲ. ಇವತ್ತಿನ ಸರ್ಕಾರದಲ್ಲೂ ಮುಖ್ಯಮಂತ್ರಿಗಳಾಗಲಿ, ನಾನಾಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಎಲ್ರಿಗೂ ಅವ್ರ ಬಗ್ಗೆ ಅತ್ಯಂತ ಪ್ರೀತಿ, ಆತ್ಮೀಯತೆ. ಅವ್ರ ಮಂತ್ರಿ ಇದ್ದಾಗಲೂ ಒಟ್ಟೆ ನಾವು ಹೇಳಿದ ಕೆಲಸ ಎಲ್ಲ ಮಾಡೋರು. ಅವ್ರು ಬಿ ಜೆ ಪಿಲಿದ್ರು, ನಾವು ಕಾಂಗ್ರೆಸ್ಸಲ್ಲಿದ್ದು. ಹಾಗಾಗಿ ಈಗ ಅವರು ಗೊತ್ತಿದೆ ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿದೆ. ನಾನು ಯಾಕೆ ಭಾಷಣ ಮಾಡೋದ್ರಲ್ಲಿ ಹೇಳೋದು ಬೇಡ. ಅದರಿಂದ ಅವರಿಗೆ ಎಲ್ಲ ಥರ ಶಕ್ತಿ ಇದೆ. ಅದರಲ್ಲಿ ವಿಶೇಷ ಕನ್ನಡ ರಾಜ್ಯೋತ್ಸವ ಕಳೆದ ಬಾರಿನೂ ನಾನು ಕರೆದಿದ್ರಿ, ನಾನು ಬರ್ಲಿಕ್ಕಾಗಲಿಲ್ಲ. ಈ ಬಾರಿನೂ ಕಷ್ಟ ಆಯಿತು. ಆದರೆ ನಮ್ಮ ತೇಜಸ್ವಿ ಬರಲೇಬೇಕು ಒಂದು ಭಾಳ ಜನ ಎಲ್ಲ ನಮ್ಮ ಮಂಡ್ಯದ ಭಾಗದವರೇ ಇದ್ದೀರಾ ಮತ್ತು ಎಲ್ಲ ಕಡೆಯಿಂದ ಬಂದು ಇಲ್ಲೊಂದು ಕ್ಲಬ್ಬನ್ನು ಮಾಡಿ ನೀವೆಲ್ಲರೂ ಒಂದು ಅಸೋಸಿಯೇಷನ್ನು ಭಾಳ ಚೆನ್ನಾಗಿ ಸೊ ಒಂದು ಕಡೆ ಸೇರ್ತಾ ಇದ್ದೀರಾ. ನಾನು ಬರಬೇಕು ಒಂದು ಸಾರಿ ಏನಾರು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇದೊಂದು ಅವಕಾಶ, ನಾನು ಸೀದಾ ಬಂದೆ. ಇನ್ನೊಂದು ಮೂರು ನಾಲ್ಕು ಮದುವೆಗಳಿದ್ದಾವೆ ಸಿಟಿ ಒಳಗಡೆ, ಮಾಡಿ ಹೋಗ್ಬೇಕು ಮನೆಗೆ. ದಯಮಾಡಿ ಕನ್ನಡ ರಾಜ್ಯೋತ್ಸವದ ಬಗ್ಗೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಎಲ್ಲಿಗೆ ನಾವೆಲ್ಲ ಕನ್ನಡ ಮಾತಾಡೋದು, ಅದರಲ್ಲೂ ಬಹುತೇಕ ಮಂಡ್ಯದವ್ರು ಇದ್ದೀರಾ. ಮಂಡ್ಯ ಕನ್ನಡ ಬಿಟ್ಟು ಇನ್ನೇನು ಗೊತ್ತೇ ಇಲ್ವೇನೋ ಅಂತ. ವ್ಯವಹಾರ ಮಾಡೋದಕ್ಕೆ ಅಟ್ಟೆ ಏನಾರು ಬೇಕಿದ್ರೆ ಒಂದಷ್ಟು ಕಷ್ಟಪಟ್ಟು ಕಲ್ತ್ಕೊಂಡು ಇಂಗ್ಲೀಷ್ ಮಾತಾಡೋದು ಬಿಟ್ಟರೆ ಇನ್ನು ಊಟದ್ದೆಲ್ಲ ಪೂರ್ತಿ ಮಾತಾಡೋದೆಲ್ಲ ಇದೆ. ನಮ್ಮ ಈ ನಾನು ಅಮೇರಿಕಾದಲ್ಲಿ ಹೋದ್ರೂ ನಮ್ಮ ಭಾಗದ ಹುಡುಗರೆಲ್ಲ ಅವರಿಗೆ ಪೂರ್ತಿ ಕನ್ನಡ ಬಿಟ್ಟು ಏನೂ ಮಾತಾಡೋದೇ ಇಲ್ಲ. ಅವರಲ್ಲಿ ಅವ್ರವ್ರ ಸ್ನೇಹಿತರು ಸೇರ್ಕೊಂಡಾಗಲೂ ಕನ್ನಡ ಮಾತಾಡೋದು. ಹಾಗಾಗಿ ಕನ್ನಡದ ಬಗ್ಗೆ ಅಭಿಮಾನ ಆಗಲಿ, ಕನ್ನಡದ ಬಗ್ಗೆ ನಮಗೆ ವಿಶ್ವಾಸ ಆಗಲಿ, ಪ್ರೀತಿ ಆಗಲಿ, ಅದ್ರ ಬಗ್ಗೆ ನಾವು ಹೆಚ್ಚು ಇದು ಮಾಡ್ಕೊಳ್ಳುವಂಥದ್ದಿಲ್ಲ. ನಮ್ಮೆಲ್ರಿಗೂ ಅದು ಹುಟ್ಟತಾನೆ ಬಂದಿದೆ, ನಮ್ಮ ಕೊನೆಯವರೆಗೂ ಅದೇ ಇರುತ್ತೆ. ಬಟ್ ಆದರೂ ಒಂದು ಕನ್ನಡಾಂಬೆ ಬಗ್ಗೆ ಗೌರವ ಸಲ್ಲಿಸ್ತಕ್ಕಂಥದ್ದು, ಪ್ರೀತಿ ಇರ್ತಕ್ಕಂಥದ್ದು, ಕನ್ನಡದ ಬಗ್ಗೆ ಕಲ್ಚರು ಇನ್ನೊಂದು ಇನ್ನೊಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಒಳ್ಳೆಯದು.
ಇದು ಯಾರಿಗೆ ಕೊಟ್ಟರೆ ಅನುಕೂಲ ಆಯ್ತದೆ, ಇದನ್ನೆಲ್ಲ ಕೂಡ ಮಾಡ್ಬಿಟ್ಟಿದ್ದೆ. ಆ ಎಂಬತ್ತೈದಲ್ಲಿ ಇವ್ರದ್ದು ಸೇರ್ಕೊಳ್ಳೋದು, ಇವ್ರದ್ದು ಆದ್ಮೇಲೆ ನೋಟಿಫಿಕೇಶನ್ ಆದ್ಮೇಲೆ ಇದು ಶುರು ಆಯ್ತು. ಈ ನವೆಂಬರ್ ಡಿಸೆಂಬರ್ಗೆ ಮತ್ತೆ ಆಗ್ತದೆ. ಬಟ್ ಇತ್ತೀಚೆಗೆ ಕಾಸ್ಟ್ಲಿ ಕೂಡ ಮಾಡ್ಬಿಟ್ಟಿದ್ದಾರೆ. ಈ ಸಿ ಎ ಜಾಗ ಇದೆಯಲ್ಲ, ಅದನ್ನ ಸಂಘ ಸಂಸ್ಥೆಗಳಿಗೆ ಅವ್ರ ಇವರಿಗೆ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಕೊಡಬೇಕು. ಅದರಲ್ಲೂ ವಸೂಲಿ ಅಂದ್ರೆ ಪೂರಾ one to double B D ಎಗೆ ಕಟ್ಟಿದ್ದು ಫೀಸ್ ಗೀಸ್ ಎಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ನಿಮ್ಮ ಅಡ್ವೊಕೇಟ್ಸ್, ನಮ್ಮ ಕ್ಲಬ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಕೂಡ ಬಹಳಷ್ಟು ಇದ್ದಾರೆ. ಏನಾದ್ರು ಮಾಡಲೇಬೇಕು ಅದಕ್ಕೆ ಅಂತಕ್ಕಂಥದ್ದಿದೆ. ಅದೆಲ್ಲ ಅಂತಸ್ತು ಬಂದು ನೋಟಿಫಿಕೇಶನ್ ಆದಂಥ ಸಮಯದಲ್ಲಿ ನಾವು ಚಲುವರಾಯ ಸ್ವಾಮಿಗಳಿಗೆ ನಾನು ಬರ್ತೀನಿ, ಒಟ್ಟಿ ಭೇಟಿ ಆಗೋಣ. ಅವರನ್ನ ಜೊತೆ ಮಾಡಿ ಉಪಮುಖ್ಯಮಂತ್ರಿಗಳಿಗೆ ಕರ್ಕೊಂಡು ಹೋಗಿ ಅವರಿಗೆ ಮತ್ತೆ ಹರೀಶ್ಗೆ ಇಮ್ಮಿಡಿಯೇಟ್ ಆಗಿ ಹೇಳಿದ್ರೆ ಅದು ಹಂಡ್ರೆಡ್ ಪರ್ಸೆಂಟು ಕೆಲಸ ಕೂಡ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಒಂದು ವಿಶ್ವೇಶ್ವರ ಬಡಾವಣೆಯಲ್ಲಿ ಚಲುವರಾಯ ಸ್ವಾಮಿ ಒಂದರಿಂದ ಒಂಬತ್ತು ವಿಶ್ವೇಶ್ವರ ಬಡಾವಣೆ ಅಲ್ಲಿ ಸುಮಾರು ಒಂದು ಕಾಲು ಎಕರೆ ಕೊಡಿಸ್ತೇನೆ ನಾನೇ, ಒಂದೂವರೆ ಎಕರೆನ ಅಲ್ಲಿ ಡಿ ಎಸ್ ಗೌಡ ಅಂತ ಸೇರ್ಕೊಬಿಟ್ಟವ್ರಿ.
ಅವಂದೇ ಚಕ್ರಾಧಿಪತ್ಯ, ಇನ್ಯಾರು ಸೇರಿಸೋದೇ ಇಲ್ಲ. ಒಂದರಿಂದ ಒಂಬತ್ತು ಯಾರನ್ನೂ ಇಲ್ಲ. ಅವನ ಚೇಲಾಗಳು ಒಂದು ಹತ್ತು ಹದಿನೈದು ಜನ ಅವರೇ, ಅವರೇ ಕ್ಲಬ್ ಮೆಂಬರ್ಸು, ಕ್ಲಬ್ ಡೈರೆಕ್ಟರ್ಸು ಅವರೇ, ಇನ್ನು ಬೇರೆ ಬೇರೆ ಯಾರು ಇಲ್ಲ. ಆದ್ರೆ ಇಲ್ಲಿ ಆ ಥರ ಆಗೋದಿಲ್ಲ. ಬಹಳಷ್ಟು ಆಕ್ಟಿವ್ ಇದ್ದಾರೆ, ಎಲ್ಲ ಇದ್ದಾರೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಸ್ವಂತ ಜಾಗ ಮಾಡಬೇಕು ಅಂತಕ್ಕಂಥ ಉದ್ದೇಶ ತಾವೇನಿದ್ದೀರಿ ಅದು ಹಂಡ್ರೆಡ್ ಪರ್ಸೆಂಟ್ ಈಡೇರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ತಮಗೆಲ್ಲ ನಮ್ಮ ಅನಿಲ್ ಕುಮಾರ್ ಪರಿಚಯ ಇದೆ, ನಮ್ಮ ಆತ್ಮೀಯರು. ಮುಂದೆ ಫೆಬ್ರವರಿ ಮಾರ್ಚ್ಗೆ ತಮ್ಮ ಮುಂದೆ ಬಂದು ಅವರು ನಿಲ್ತಾರೆ, ನಿಮಗೆಲ್ಲ ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತಾರೆ. ತಮ್ಮೆಲ್ಲರ ಸಹಕಾರ ನಮ್ಮ ಅನಿಲ್ ಕುಮಾರ್ ಮೇಲೆ ಇರಲಿ, ವಿಶ್ವಾಸ ಇರಲಿ ಅಂತೇಳಿ ಹೇಳಿ, ನಮ್ಮ ಚಲುವರಾಯ ಸ್ವಾಮಿಗಳು ನಮ್ಮ ಕಮಿಟಿಲಿ ಇದ್ದಾರೆ. ಕಮಿಟಿ ಅಂತಂದ್ರೆ ಈ ಸಹಕಾರ ಸಹಕಾರ ರತ್ನ ಏನ್ ಕೊಡ್ತೀವಿ ಅದಕ್ಕೆ ಯಾರು ಸಹಕಾರ ಸಚಿವರು ಪ್ಲಸ್ ಅಗ್ರಿಕಲ್ಚರ್ ಸಚಿವರು, ಅದಕ್ಕೆ ಕಮಿಟಿ ಇಬ್ಬರೇ ಮಂತ್ರಿಗಳು, ಇನ್ನು ಬೇರೆ ಎಲ್ಲ ಆಫೀಸರ್ಸ್ ಇರ್ತಾರೆ. ಮುಖ್ಯಮಂತ್ರಿಗಳು ಮೊದಲನೇ ಬಾರಿಗೆ ಸಹಕಾರ ಸಚಿವರಾದ್ರಿಂದ ನಿನ್ನೆ ತಾನೇ ಸುಮಾರು ಎಪ್ಪತ್ತೆಂಟು ಕರ್ನಾಟಕ ರಾಜ್ಯಾದ್ಯಂತ ಸಹಕಾರಿಗಳಿಗೆ ಸಹಕಾರ ರತ್ನ ಮತ್ತು ಇನ್ನಿತರ ಬೆಸ್ಟ್ ಕೋಆಪರೇಟರ್, ಬೆಸ್ಟ್ ಸೊಸೈಟಿ ಇದೆಲ್ಲ ಕೊಟ್ಟರು ಕೂಡ ಆ ಎಪ್ಪತ್ತೆಂಟು ಜನ ಸಹಕಾರ ರತ್ನದಲ್ಲಿ ನಮ್ಮ ಕ್ಷೇತ್ರದ ಸುಮಾ ಜನಾರ್ದನರವರು ಒಬ್ಬರೇ ಲೇಡಿ. ಯಾರು ಕರ್ನಾಟಕದಿಂದ ಯಾರು ಕೂಡ ಬಹುಶಃ ರೆಕಮೆಂಡ್ ಮಾಡಲಿಲ್ಲ ಅಂತ ಕಾಣ್ತದೆ. ಅದು ಚಲುವರಾಯಸ್ವಾಮಿ ನೋಡಿರ್ತಾರೆ, ಯಾರೋ ಸುಮಾ ಜನಾರ್ದನ್ ಯಾರೋ ಒಕ್ಕಲಿಗರು ಇರ್ಬೇಕು ಹಾಕಿ ಅಂತ ಕ್ಲಿಯರ್ ಮಾಡಿ ನನ್ನ ಮುಖ್ಯಮಂತ್ರಿಗಳಿಗೆ ಹೇಳಿ ಮಾಡ್ಬಿಟ್ಟಿದ್ದಾರೆ. ಹಾ ಅಲ್ಲ ಮಾಡಿರ್ತಾರೆ, ನೀವು ನೋಡಿರ್ತೀರಿ, ಇದ್ದಾಳೆ ಒಬ್ಳೆ ಅವಳಲ್ಲಪ್ಪ ಒಕ್ಕಲಿಗರು ಹೇಳಿರ್ಬೇಕು ಅಂತೇಳಿ ಸೆಲೆಕ್ಟ್ ಮಾಡಿ ನನ್ನ ಸನ್ಮಾನನು ಮುಖ್ಯಮಂತ್ರಿಗಳ ಕೈಲಿ ಆಯ್ತು. ಬಹಳ ಸಂತೋಷ. ನಾವು ಕೂಡ ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳು, ಮದುವೆಗಳು ಅವರು ಹೋಗ್ಬೇಕಾಗಿದ್ದಾರೆ. ನಮ್ಮ ಮಲ್ಲತಳ್ಳಿ ಕ್ಲಬ್ನ ಎಲ್ಲ ಸದಸ್ಯರು ಕೂಡ ಬಹಳ ಆಕ್ಟಿವ್ ಇದ್ದೀರಿ. ಒಂದು ಒಳ್ಳೆಯ ಕಟ್ಟಡವನ್ನ ಕಟ್ಟುವ ಮುಖಾಂತರ ಒಂದು ಜಾಗ ಮತ್ತೆ ಕಟ್ಟಡ ಸಂಪೂರ್ಣ ನಮ್ಮ ಕ್ಷೇತ್ರದಲ್ಲಿ ನಿಮ್ಗೇನು ಸಹಕಾರ ಬೇಕೋ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆಲ್ಲ ಕೂಡ ಸಹಕಾರ ನಿಮ್ಮ ಜೊತೆಲಿ ಇರ್ತೀನಿ ಅಂತಕ್ಕಂಥದ್ದನ್ನು ಹೇಳಿ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಎಲ್ಲ ಸದಸ್ಯರಿಗೆ ಒಳ್ಳೆಯದಾಗಬೇಕು ಈ ಕ್ಲಬ್ನಲ್ಲಿ. ಮತ್ತು ಈ ಕ್ಲಬ್ಬು ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ನಾವೆಲ್ಲರೂ ಸದಸ್ಯರು ಒಂದು ಪಣ ತೊಟ್ಟಿದ್ದೀವಿ. ಇಲ್ಲಿ ಸುಮಾರು ಒಂದು ನೂರ ಮೂವತ್ತರಿಂದ ನೂರೈವತ್ತು ಜನ ವಕೀಲರು, ಇಂಜಿನಿಯರ್ಗಳು, ವೈದ್ಯರು ಮತ್ತು ಬೇರೆ ಬೇರೆ ವೃತ್ತಿಗಳಲ್ಲಿ ತೊಡಗಿಕೊಂಡು ತೊಡಗ ತೊಡಗಿಸ್ಕೊಂಡಿರ್ತಾರೆ ನಮ್ಮ ಸದಸ್ಯರುಗಳು. ಈ ಕ್ಲಬ್ಬು ನಾವು ಇದುವರೆಗೂ ನಾವು ಬಾಡಿಗೆಗಿದ್ವಿ ಹತ್ತು ವರ್ಷದಿಂದ. ಈ ಕ್ಲಬ್ಬನ್ನು ನಾವು ಒಂದು ಸಿ ಎ ಜಾಗ ತೊಗೊಂಡು ಒಂದು ಸ್ವಂತ ಜಾಗಕ್ಕೆ ಹೋಗಬೇಕು ಅಂತಂತಂದ್ಬಿಟ್ಟು ನಾವೆಲ್ಲರೂ ತೀರ್ಮಾನ ಮಾಡಿ ಒಂದು ಅದ್ಧೂರಿ ಕನ್ನಡ ರಾಜ್ಯೋತ್ಸವದ ಮುಖಾಂತರ ಮಂತ್ರಿಗಳಿರ್ಬೋದು ಮತ್ತು ಶಾಸಕರಿರ್ಬೋದು, ಅವರ ಮುಖಾಂತರ ನಾವು ಸಿ ಎ ಜಾಗ ತಗೋಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀವಿ.
ಸರ್, ಈಗ ನಿಮ್ಗೆ ಅಧ್ಯಕ್ಷರಾಗಿ ಅಧ್ಯಕ್ಷರು ಮಾಡೋದಾದ್ಮೇಲೆ ಇನ್ನು ಮಹತ್ವವಾದ ಜವಾಬ್ದಾರಿ ಇರ್ತದೆ. ಈ ತರ ಕಾರ್ಯಕ್ರಮ ಮಾಡೋದಿರ್ಬೋದು, ಮತ್ತೊಂದು ಬೇರೆ ಬೇರೆ ಕಲ್ಚರಲ್ ಆಕ್ಟಿವಿಟೀಸ್, ಇಲ್ಲಿ ಒಂದು ಹೊಸ ತರ ತೋರಿಸ್ಬೇಕಂದ್ರೆ ಏನ್ ಮಾಡ್ತೀರಾ?
ಅದೇ ಅದಕ್ಕೋಸ್ಕರನೇ ಇವಾಗ ಏನೇನು ನಾವು ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ, ಇನ್ನೂ ಹೆಚ್ಚಿನದಾಗಿ ಮಾಡಬೇಕು ಕಲ್ಚರಲ್ ಆ್ಯಕ್ಟಿವಿಟೀಸು ಮತ್ತು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು ಹೆಚ್ಚಿನದಾಗಿ. ಈಗ ನಾವು ಈ ಕ್ಲಬ್ಬನ್ನು ಬರೀ ನಾವು ಇಲ್ಲಿ ಪುರುಷರೇ ಬರ್ತಾಯಿದ್ರು ಹೆಚ್ಚಿನದಾಗಿ, ಇನ್ನು ಮಹಿಳೆಯರು ಬರಬೇಕು ಅಂತ ಅಂದ್ಬಿಟ್ಟು ಫ್ಯಾಮಿಲಿ ರೆಸ್ಟೋರೆಂಟ್ ಕೂಡ ಇವತ್ತು ಮಂತ್ರಿಗಳು ಓಪನ್ ಮಾಡ್ತಾ ಇದ್ದಾರೆ ಮತ್ತು ಈ ಕ್ಷೇತ್ರದ ಶಾಸಕರು ಕೂಡ ಬಂದು ಓಪನ್ ಮಾಡ್ತಾ ಇದ್ದಾರೆ. ಅದು ನಮಗೆ ಭಾಳ ಖುಷಿ ತಂದಿದೆ. ಮತ್ತು ಈ ಜಾಗ ಬಿಟ್ಟು ನಾವು ಸಿ ಎ ಜಾಗ ತಗೋಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲ ಪದಾಧಿಕಾರಿಗಳು ಮತ್ತು ಕ್ಲಬ್ನ ಎಲ್ಲರೂ ಸದಸ್ಯರುಗಳು ಕೂಡ ನಾವು ಆ ಒಂದು ಆಲೋಚನೆಯಲ್ಲಿ ಇದ್ದೀವಿ. ಅದು ಶೀಘ್ರದಲ್ಲೇ ಇನ್ನೊಂದು ಒಂದು ಒಂದೂವರೆ ತಿಂಗಳೊಳಗಡೆ ಆಗುತ್ತೆ ಅನ್ನೋದು ಆಶಾಭಾವನೆ ಇದೆ. ಮತ್ತು ಶಾಸಕರು ಕೂಡ ಹೇಳಿದ್ದಾರೆ, ನಮಗೆ ಬೆನ್ನೆಲುಬಾಗಿ ನಿಂತಿರೋದು ಶಾಸಕರು. ಅವರೇ ನಮಗೆ ಬಿ ಡಿ ಎ ಕರ್ಕೊಂಡೋಗಿ ಕಮಿಷನರ್ ಹತ್ರ ಎಲ್ಲ ಮಾತಾಡಿಸಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಸಿ ಎ ಜಾಗ ಮಾಡಿಸ್ಕೊಡ್ತೀನಿ, ನನ್ನ ಕ್ಷೇತ್ರ ಜನನ ಉಳಿಸ್ಕೋತೀನಿ ಅಂತ ಒಂದು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ನಮಗೆಲ್ರಿಗೂ ಹೆಮ್ಮೆ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕನ್ನಡ ಸಂಭ್ರಮದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಸದಸ್ಯರಿಗಿರ್ಬೋದು ಮತ್ತು ಎಲ್ಲ?
ಅದೇ ಈ ಕನ್ನಡ ಸಂಭ್ರಮ ಪ್ರತಿ ವರ್ಷವೂ ನಡಿಬೇಕು, ಪ್ರತಿ ವರ್ಷವೂ ನಮ್ಮ ಮಲ್ಲತಳ್ಳಿ ಕ್ಲಬ್ನಲ್ಲಿ ಇದಕ್ಕಿಂತ ಇನ್ನೂ ವಿಜೃಂಭಣೆಯಾಗಿ ನಡಿಬೇಕು ಮತ್ತು ಎಲ್ಲ ಸದಸ್ಯರು ಕೂಡ ಒಂದು ಸ್ವಂತ ಜಾಗದಲ್ಲಿ ಕುತ್ಕೋಬೇಕು ಅಂತ ಒಂದು ಮಹಾದಾಸೆ ಇಟ್ಕೊಂಡಿದ್ದೀವಿ ನಾವು.
ಸರ್, ನೆಕ್ಸ್ಟ್ ಏನ್ ಸರ್ ಈಗ ಗ್ರಾಹಕರಿಗೆ ಮತ್ತೆ ಈ ನೆಕ್ಸ್ಟ್ ಏನ್ ಫೀಚರ್ ನೆಕ್ಸ್ಟ್ ಮಾಡ್ಬೇಕು?
ಈ ಕ್ಲಬ್ಬು ಇನ್ನು ಒಂದೂವರೆ ತಿಂಗಳಿಗೆ ಈ ಜಾಗ ಬಿಟ್ಟು ನಾವು ಒಂದು ಸ್ವಂತ ಜಾಗಕ್ಕೆ ಹೋಗ್ತೀವಿ. ಆ ಒಂದು ಧೈರ್ಯ ನಮ್ಗೆ ನಮಗೆ ತುಂಬಿರ್ತಕ್ಕಂಥವ್ರು ಈ ಮತಕ್ಷೇತ್ರದ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರು. ಅವರು ನಮಗೆ ಚೈತನ್ಯ ತುಂಬದೆ ಹೋಗಿದ್ರೆ ನಾವು ಈ ಥರ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಒಂದು ಧೈರ್ಯದಿಂದ ನಾವು ಇವತ್ತೊಂದು ಜೋರಾಗಿ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ಇನ್ನು ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಒಳ್ಳೊಳ್ಳೆ ಕಾರ್ಯಕ್ರಮ ಈ ಸದಸ್ಯರಿಗೆ ಮತ್ತು ಕುಟುಂಬಕ್ಕೆ ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ದಿವಸ ಎಲ್ಲ ಬರೀ ಜೆಂಟ್ಸೇ ಬರ್ತಾಯಿದ್ರು ನಮ್ಮ ಕ್ಲಬ್ಗೆ, ಬರೀ ಪುರುಷರೇ ಬರ್ತಾಯಿದ್ರು. ಇನ್ನು ಮುಂದಕ್ಕೆ ಅವರ ಕುಟುಂಬಗಳು ಬರಬೇಕು, ಮಕ್ಕಳು ಬರಬೇಕು ಅಂತ ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿ ಇವತ್ತು ಫ್ಯಾಮಿಲಿ ರೆಸ್ಟೋರೆಂಟ್ ಓಪನ್ ಮಾಡಿಸ್ತಾ ಇದ್ದೀವಿ.
Sir, new year new ಇಯರ್ಗೆ ಏನು ಪ್ಲಾನ್ ಮಾಡಿದ್ದೀರಾ ಸರ್?
ನ್ಯೂ ಇಯರ್ಗೆ ಇದಕ್ಕಿಂತ ಹೆಚ್ಚಿನದಾಗಿ ಒಂದು ಸಾವಿರ ಒಂದೂವರೆ ಸಾವಿರ ಜನ ಸೇರಿಸಿ ಒಂದು ಹೊಸ ವರ್ಷದ ಸಂಭ್ರಮಾಚರಣೆ ಮಾಡಬೇಕು ಅಂತಲೂ ನಾವು ಆಲ್ರೆಡಿ ತೀರ್ಮಾನ ಮಾಡಿದ್ದೀವಿ.
ನಿಮ್ಮ ನಿಮ್ಮ ಉದ್ದೇಶ ಆ್ಯಕ್ಚುಲಿ ಫ್ಯಾಮಿಲಿ ಬರೋಕೆ ಉದ್ದೇಶ,
ಫ್ಯಾಮಿಲಿ, ಕುಟುಂಬ, ಮಕ್ಕಳು ಎಲ್ಲ ಬರಬೇಕು, ಎಲ್ಲ ಬರಬೇಕು.
ಎಲ್ಲ ಬರಬೇಕು, ಎಲ್ಲರೂ ಎಂಜಾಯ್ ಮಾಡಬೇಕು.
ಎಲ್ಲರೂ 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 ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡ್ಕೋಬೇಕು, ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡ್ಕೋಬೇಕು ಕುಟುಂಬದ ಸದಸ್ಯರೆಲ್ಲ ಅಂತ ನಮ್ಮ ಪದಾಧಿಕಾರಿಗಳು ಮತ್ತು ಸದಸ್ಯರ ಸಹಕಾರದಿಂದ ಈ ಕ್ಲಬ್ಬು ಒಂದು ಮಟ್ಟಕ್ಕೆ ಬಂದಿದೆ. ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.